ಈಗಾಗಲೇ ಗಂಗಾರತಿಯಲ್ಲಿ ಪಾಲ್ಗೊಂಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ದಶಾಶ್ವಮೇಧ ಘಾಟ್ನಲ್ಲಿ ಈಗ ಗಂಗಾರತಿ ನಡೀತಾ ಇದೆ.
का समागम, संतों का सत्संग तो करना ही पड़ेगा इस तथ्य को समझने के लिए कि आपके शरीर में kashi है।
ಅತ್ಯಂತ ವಿಶೇಷವಾದ ವಿಶಿಷ್ಟವಾದಂತಹ ಒಂದು ತನ್ನದೇ ಆದಂತಹ ವಿಶೇಷತೆಯನ್ನು ಹೊಂದಿರುವಂತಹ ಗಂಗಾರತಿಯ ಪೂಜೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರೀಗ ಪಾಲ್ಗೊಳ್ತಾ ಇರುವಂತಹ ದೃಶ್ಯಗಳನ್ನ ನಾವು
आपके शरीर में kashi किस भाग में अवस्थित है, थोड़ी देर बाद आपको उसके बारे में बताएंगे।
और kashi में आज आलोक है, kashi में आज प्रकाश है, kashi में आज दिगंबर के नगरी में आज महोत्सव है।
ಗಮನಿಸ್ತಾ ಇದ್ದೀವಿ. ಈಗ ಸಂಪೂರ್ಣವಾಗಿ ಗಂಗಾ ನದಿಯ ತಟದಲ್ಲಿ ದಶಾಶ್ವಮೇಧ ಘಾಟ್ನಲ್ಲಿ ಗಂಗಾರತಿಯ ಪೂಜೆ ಸಲ್ಲಿಕೆ ಆಗ್ತಾ ಇರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ.
kashi जहां के जहां पर महाश्मशान में भी होली खेली जाती है, kashi जहां पर खेले मसाने में होली, जहां पर मृत्यु भी महोत्सव है, उस kashi में आज शिव महोत्सव का आयोजन किया गया है, शिव दीपोत्सव का आयोजन किया गया है।
ಒಂದು ರೀತಿಯಲ್ಲಿ ವಿಶೇಷವಾದ ಅನುಭವವನ್ನ ನೀಡುತ್ತೆ ಇದು ಗಂಗಾರತಿ ಮಾಡುವಂತಹ ಒಂದು ಸನ್ನಿವೇಶ. ಅದರ ಜೊತೆಗೆ ಈ ಹಿಂದೆ ಗಂಗಾ ನದಿ ಯಾವ ರೀತಿ ಆಗಿತ್ತು, ಗಂಗಾ ನದಿಯ ಸ್ವಚ್ಛತೆಗಾಗಿಯೇ ಒಂದು ರೀತಿಯ ಯೋಜನೆಯನ್ನು ಕೂಡ ಹಾಕಿಕೊಂಡಿರೋದನ್ನ ನಾವಿಲ್ಲಿ ನೆನಪಿಸಿಕೊಳ್ಳಬಹುದು.
और कहा गया है कि दुनिया के वीराने पथ पर जब जब नर ने खाई ठोकर, दो आंसू शेष बचा पाया, जब जब मानव ने सब कुछ खोकर, मैं आया तभी।
ಗಂಗಾರತಿ ಅನ್ನೋದೇ ಒಂದು ರೀತಿಯ ವಿಶೇಷ ಅನುಭವ. ಕಾಶಿ ವಿಶ್ವನಾಥನ ಯಾತ್ರೆ ಮಾಡೋದೇ ಇನ್ನೊಂದು ಮತ್ತೊಂದು ಪುಣ್ಯದ ಕೆಲಸ ಅಂತ ಭಾವಿಸಿರುವ ಈ ಸಂದರ್ಭದಲ್ಲಿ ಗಂಗಾರತಿಯ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಆಧ್ಯಾತ್ಮಿಕ ಚಿಂತಕರಾಗಿರುವಂತಹ vittal bhat ಅವರು ನಮ್ಮ ಜೊತೆ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ ಅಮ್ಮ, ನಮಸ್ಕಾರ.
ಕಾಶಿ ವಿಶ್ವನಾಥನ ಸನ್ನಿಧಿಗೆ ಹೋಗೋದೇ ಒಂದು ರೀತಿಯಾದಂತಹ ಪುಣ್ಯದ ಕೆಲಸ. ಒಂದು ಸಲ ಆದ್ರೂ ಜೀವನದಲ್ಲಿ ಕಾಶಿ ವಿಶ್ವನಾಥನ ಯಾತ್ರೆ ಮಾಡಬೇಕು ಅನ್ನುವಂತಹ ಪ್ರತೀತಿ ಇದೆ.
ಹೌದು ಹೌದು ಹೌದು
ಗಂಗಾರತಿಯ ವಿಶೇಷತೆಯನ್ನು ಕೂಡ ನಾವು ಗಮನಿಸೋದ್ರೆ ತನ್ನದೇ ಆದಂತಹ ವಿಶೇಷತೆಯನ್ನ ಹೊಂದಿದೆ ಅಂತ ಹೇಳಿ.
ಹೌದು.
ಮೊದಲನೇದಾಗಿ ಒಂದು ಕಾಶಿ ವಿಶ್ವನಾಥನ ಯಾತ್ರೆ, ಮತ್ತೊಂದು ಗಂಗಾರತಿ. ಇದರ ಬಗ್ಗೆ ವಿಶ್ ನೀವು ಎಕ್ಸ್ಪ್ಲೈನ್ ಮಾಡೋದಾದ್ರೆ vittal bhat ಅವರೇ.
ಕಾಶ್ಯಾಂತು ಮರಣಾನ್ ಮುಕ್ತಿ ಅಂತ ಹೇಳಿ ನಮ್ಮ ಜೀವನದ ಪರಮೋಚ್ಚ ಉದ್ದೇಶ kashi ಆಗಿರ್ತದೆ.
ಹ್ಮ್ ಹ್ಮ್
ಪ್ರತಿಯೊಬ್ಬನ ಒಂದು ಹಿಂದೂ ಧರ್ಮದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಮನುಷ್ಯನ ಜೀವನೋ ಜೀವನದ ಪರಮೋಚ್ಚ ಒಂದು ಉದ್ದೇಶ ಏನು ಅಂತಂದ್ರೆ ಕಡೆಯ ಕಾಲದಲ್ಲಿ kashi ಯಾತ್ರೆ ಅಂತ.
ಹ್ಮ್ ಹ್ಮ್
ಅದು ಈ ವಿವಾಹದಲ್ಲಿ kashi ಯಾತ್ರೆ ಅನ್ನೋದೊಂದು ಜೋಕ್ ಮಾಡಿಟ್ಬಿಟ್ಟಿದ್ದಾರೆ ಬಿಟ್ರೆ ಅದು ಆಕ್ಚುಲಿ ಅದು kashi ಯಾತ್ರೆಗೆ ಅಂದ್ರೆ ನನಗೆ ಮೋಕ್ಷ ಉದ್ದೇಶ, ನನ್ನ ಉದ್ದೇಶ ಮೋಕ್ಷ ಪ್ರಾಪ್ತಿ ಅಂತ ಹೇಳಿ ಮನುಷ್ಯ, ಆ ವ್ಯಕ್ತಿ ಬ್ರಹ್ಮಚರ್ಯ ಮುಗಿದಾಗ ಅವನಿಗೆ ಜ್ಞಾನೋದಯ ಆಗ್ತದೆ ವಿದ್ಯಾ ವಿದ್ಯೆಯಲ್ಲಿ.
ಹೌದು ಹೌದು ಹ್ಮ್ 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 ಹ್ಮ್
ಆಗ ಬ್ರಹ್ಮ ಬ್ರಹ್ಮತ್ವವನ್ನು ಪಡಿಬೇಕು ಅಂತ ಅವನು kashi ಯಾತ್ರೆ ಮಾಡಿ ಮೋಕ್ಷ ಪ್ರಾಪ್ತಿ ಮಾಡಬೇಕು ಅಂತ ಹೋಗ್ತಾನೆ ಅವನು.
ಹ್ಮ್
ಆಗ ಜೀವನ ಅಂದ್ರೆ ಇಷ್ಟ ಇಲ್ಲಪ್ಪ, ಇನ್ನೂ ಇದೆ, ನೀನು ಹೆಂಡತಿನೂ ಕರ್ಕೊಂಡು ಹೋಗುವಂಗರೆ ಅಂತ ಹೇಳಿ ಅದನ್ನ ಕೊಡ್ತಕ್ಕ ಹೆಂಡತಿಯನ್ನ ಕನ್ಯಾದಾನವನ್ನು ಮಾಡಿ ಕೊಡ್ತಾನೆ ಮಾವ.
ಕರೆಕ್ಟ್. ಹ್ಮ್ ಹ್ಮ್
ಹಾಗೆ kashi ಯಾತ್ರೆ, kashi ಅನ್ನತಕ್ಕಂಥದ್ದು ಆ ನಮ್ಮ ಪರಮೋಚ್ಚ ಮುಕ್ತಿಯ ಸಾಧನ, ಅಂದ್ರೆ ಮೂಲ ಲಾಸ್ಟ್ ಡೆಡ್ ಎಂಡ್ ನಮ್ದು ಉದ್ದೇಶ ಏನಂದ್ರೆ kashi ಅಂತ.
ಹ್ಮ್ ಹೌದು ಹೌದು.
ಹೀಗಿರುವಂತಹ kashi ಕ್ಷೇತ್ರದಲ್ಲಿ ಏನ್ ನಮ್ಮ ಆ, ವಿಶ್ವನಾಥನ ಸನ್ನಿಧಿ ಇದೆ, ಅಲ್ಲಿ ನಮ್ಮ ಗಂಗಾದೇವಿ ನಮ್ಮ ಅಂದ್ರೆ ಮನುಷ್ಯರ ಪಾಪಗಳನ್ನ ತೊಳಿಲಿಕ್ಕೋಸ್ಕರವಾಗಿಯೇ ಭೂಮಿಗೆ ಬಂದಿರತಕ್ಕಂಥ ದೇವಿ.
ಹ್ಮ್ ಹ್ಮ್
ಅದರಲ್ಲಿ ಘಾಟ್ಗಳಲ್ಲಿ ಅಸ್ಸಿ ಘಾಟ್ ಒಂದು ಸುಮಾರು ಎಂಬತ್ನಾಲ್ಕು ಎಂಬತ್ತೆಂಟು ಘಾಟ್ ಇದೆ ಅಲ್ಲಿ.
ಹ್ಮ್
ಅದರಲ್ಲಿ ಐದು ಘಾಟು ಬಹಳ ಪ್ರಮುಖವಾದಂಥದ್ದು.
ಹೌದು.
ಒಂದು ದಶಾಶ್ವಮೇಧ ಘಾಟು, ಆಮೇಲೆ ಮಣಿಕರ್ಣಿಕಾ ಘಾಟು, ಅಸ್ಸಿ ಘಾಟು, ಆ ಆದಿಕೇಶವ ಘಾಟು, ಪಂಚಗಂಗಾ ಘಾಟ್ ಅಂತ ಒಂದು ಐದು ಘಾಟ್ ಇರ್ತದೆ.
ಪ್ರಯಾಗರಾಜ್. ಹ್ಮ್
ಅದು ಬಹಳ ಪ್ರಮುಖವಾದಂಥದ್ದು.
ಹ್ಮ್
ನಮ್ಮಲ್ಲಿ ಈಗ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಇದಕ್ಕೂ ಆ ಒಂದು ವಿಶೇಷವಾಗಿರತಕ್ಕಂತಹ ಒಂದು ಆ ಏನು ಇತಿಹಾಸ ಇರ್ತದೆ, ಅಲ್ಲಿ ಒಂದು ಪೌರಾಣಿಕ ಹಿನ್ನೆಲೆ ಇರುತ್ತೆ ಆ ಘಾಟ್ಗಳಿಗೆಲ್ಲ.
ಹ್ಮ್
ಎಲ್ಲಾ ಗಂಗಾ ನದಿ ತೀರವೇ. ನೀವು ಅಲ್ಲಿ ಘಾಟ್ಗೆ ಹೋಗಿ ನಿಂತ್ಕೊಂಡ್ರೆ ಒಂದೊಂದು ಅರ್ಧ ಅರ್ಧ ಕಿಲೋಮೀಟರ್ಗೆ ಒಂದೊಂದು ಕಿಲೋಮೀಟರ್ ಒಂದೊಂದು ಘಾಟ್ ಅಂತ ಅದು.
ಹೌದು, ಘಾಟ್ ಸಿಗುತ್ತೆ. ಹೌದು ಹೌದು.
ಹೌದು. ಆದ್ರೆ ಅಲ್ಲಿ ಪ್ರತಿಯೊಂದು ಸನ್ನಿಧಾನಕ್ಕೆ ಅಂದ್ರೆ ಗಂಗಾದೇವಿ ಆದಿಯಿಂದ ಅಂತ್ಯದ ತನಕ ಪರಮ ಪವಿತ್ರಳು, ಅವಳು ಹರಿಯುವಂತಹ ಜಾಗ ಆ ಕಡೆ ಈ ಕಡೆ ಎಲ್ಲವೂ ಸಹ ಪರಮ ಪವಿತ್ರವಾಗಿರ್ತಕ್ಕಂಥದ್ದು ಅನ್ನೋದನ್ನ ಸೂಚಕ ಅದು.
ಹ್ಮ್ ಹ್ಮ್
ಆದ್ರಿಂದ ಅಂತ ಗಂಗಾದೇವಿಗೆ ನಿತ್ಯ ಆರತಿಯನ್ನು ಮಾಡತಕ್ಕಂತಹ ಒಂದು ಸನ್ನಿಧಾನ ಆ ಗಂಗಾರತಿ ಮಾಡ್ತಕ್ಕಂಥದ್ದು ದಶಾಶ್ವಮೇಧ ಘಾಟ್ನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಿತ್ಯ ನಡೀತಾ ಇರ್ತದಲ್ಲಿ.
ನಿಜ ನಿಜ, ಹೌದು,
ಪ್ರತಿನಿತ್ಯ ಗಂಗಾದೇವಿಗೆ ಆರತಿಯನ್ನು ಬಹಳ ವಿಶಿಷ್ಟವಾಗಿ ಮಾಡ್ತಾರೆ. ಆ ಪ್ರತಿಯೊಬ್ಬರು ಸಹ ಅದನ್ನ ವೀಕ್ಷಣೆ ಮಾಡ್ಬೇಕಲ್ಲಿ ಹೋಗಿ. ಅದಕ್ಕೋಸ್ಕರ ನಮ್ಮ ವೀಕ್ಷಕರಲ್ಲಿ ಪ್ರಾರ್ಥನೆ ನಾನು, ಯಾಕೆಂದ್ರೆ ಪ್ರತಿಯೊಬ್ಬರು ಸಹ ನಿಮ್ಮ ಜೀವನದಲ್ಲಿ ಒಮ್ಮೆ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿ ಹಾಗೂ ಕಾಶಿ ಗಂಗಾರತಿಯನ್ನ ಖಂಡಿತವಾಗಿ ದರ್ಶನ ಮಾಡಬೇಕು ಅಂತ ಹೇಳಿ ಅಲ್ಲಿ ಹೇಳಿ.
ಕರೆಕ್ಟ್. ಹ್ಮ್ ನಿಜ. ನಾನ್ ನಾನ್ ನಾನು ಅದೇ ಹೇಳ್ತಾ ಇದ್ದೆ. ಅಂದ್ರೆ ನಾವು ಹೋದಂತ ಸಂದರ್ಭದಲ್ಲಿ, ಅಂದ್ರೆ ನಾವು ಅಲ್ಲಿಗೆ ಹೋದಂತಹ ಸಂದರ್ಭದಲ್ಲಿ ಕೂಡ ಆ ಗಂಗಾರತಿಯನ್ನ ನೋಡೋದಕ್ಕಿಂತಾನೆ ನಾವು ಕಾಯ್ತಾ ಇರ್ತೀವಿ.
ಹ್ಮ್
ಅಂದ್ರೆ ಯಾವ ರೀತಿಯಾಗಿ ನಡೆಯುತ್ತೆ, ಮನಸ್ಸು ಎಷ್ಟು ಪ್ರಫುಲ್ಲಗೊಳ್ಳುತ್ತೆ ಅಂತ ಹೇಳಿದ್ರೆ, ಮನಸ್ಸು ಎಷ್ಟು ಶಾಂತಿಗೊಳ್ಳುತ್ತೆ ಅಂತ ಹೇಳಿದ್ರೆ, ಜೀವನದಲ್ಲಿ ಬೇರೆ ಏನು ಬೇಡ ಅನ್ನಿಸುವಷ್ಟರ ಮಟ್ಟಿಗೆ ಅಂತ.
ಹೌದು ಹೌದಾ, ತುಂಬಾ ಅದ್ಭುತವಾಗಿ. ಹೌದು, ನಾವು ಅದರಲ್ಲಿ ಈಗ ವಿಶೇಷವಾಗಿ ಅಲ್ಲಿ ದೋಣಿಗಳಿಗೆಲ್ಲ, ಯಾಕೆಂದ್ರೆ ನಿಮಗೆ ಹರಿದ್ವಾರ, ಋಷಿಕೇಶ ಈ ಜಾಗದಲ್ಲಿಯೂ ಸಹ ಗಂಗಾರತಿ ಮಾಡ್ತಾರೆ.
ಹೌದು.
ಆದ್ರೆ ಅಲ್ಲಿ ಗಂಗಾರತಿಗೆ ಇಲ್ಲಿ ಗಂಗಾರತಿಗೆ ವ್ಯತ್ಯಾಸ ಏನಂದ್ರೆ, ಗಂಗೆ ಹರಿದ್ವಾರದಲ್ಲಿ ಋಷಿಕೇಶದಲ್ಲಿ ಬಹಳ ಸ್ಪೀಡ್ ಆಗಿ ಹರಿತಾ ಇರುತ್ತೆ, ಗಂಗೆಯ ವೇಗ ತುಂಬಾ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಇಲ್ಲಿ ಗಂಗಾರತಿ ವಾರಣಾಸಿಗೆ ಬರುವಾಗ ಗಂಗೆ ಬಹಳ ನಿಧಾನಕ್ಕೆ ಹರಿತಾಳೆ.
ನಿಜ ನಿಜ ನಿಜ.
ಆದ್ರಿಂದಾಗಿ ಏನಾಗುತ್ತೆ ಅಂದ್ರೆ ಹಡಗಿನಲ್ಲಿ ಕುಳಿತುಕೊಳ್ಬಹುದು, ಅವಕಾಶ ಸಿಗ್ತದೆ.
ಹ್ಮ್ ನಾವು ನೋಡೋದಕ್ಕೆ ಸಿಗೋದು ಕೂಡ ಅದೇ ಅಂತ ಹೇಳಿ, ಬೋಟಲ್ಲಿ ಕೂತು ನಾವು ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಇದೆ ಅಂತ.
ಹಡಗಿನಲ್ಲೆಲ್ಲ ಕುಳಿತುಕೊಂಡು ಗಂಗಾರತಿಯನ್ನು ವೀಕ್ಷಣೆ ಮಾಡ್ತಕ್ಕಂಥದ್ದು. ಹೌದು, ಗಂಗಾರತಿ ವೀಕ್ಷಣೆ ಮಾಡಿದ್ದು ಹಡಗಿನಲ್ಲೇ ಕುಳಿತುಕೊಂಡು ವೀಕ್ಷಣೆ ಮಾಡುವಂತ ಅವಕಾಶ ನಿಮಗೆ ಕಾಶಿಯಲ್ಲಿ ಮಾತ್ರ ಸಿಗ್ತಕ್ಕಂಥದ್ದು.
ಹೌದು.
ಗಂಗೆ ತಾಯಿ ಅಲ್ವಮ್ಮ, ನಮ್ಮ ತಾಯಿಯ ಮಡಿಲಲ್ಲಿ ನಾವು ಹೋಗಿ ಕುಳಿತುಕೊಳ್ತಕ್ಕಂಥದ್ದು ಇದೆಯಲ್ಲ, ಆ ಒಂದು ಅನುಭೂತಿ ಅದು ನಾವು ಬಾಯಲ್ಲಿ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಅದು ನಾನು ಬಹಳ ಹಲವು ಬಾರಿ ಹೋಗಿದ್ದೇನೆ.
ಎಕ್ಸಾಕ್ಟ್ಲಿ. ಹ್ಮ್
ದಯ್ಯ ಒಂದು ಗಂಗಾ ಅನುಗ್ರಹದಿಂದ ನಾನು ಆ ಗಂಗೆಯ ಉತ್ಪತ್ತಿ ಗಂಗೋತ್ರಿಯಿಂದ ಹಿಡಿದು ಗಂಗಾ ಇಲ್ಲಿ ತನಕ ಗಂಗೆಯನ್ನು ನೋಡಿದ್ದೇನೆ. ಆದ್ರಿಂದ ಬಹಳ ಸಂತೋಷ. ಅದು ನಮ್ಮ ವಿಶೇಷವಾಗಿ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ಮೋದಿಯವರು ಪ್ರಧಾನಿ ಆದ ನಂತರ ಗಂಗೆಯಲ್ಲಾದಂತಹ ಬದಲಾವಣೆ ಇದೆಯಲ್ಲ, ಅದು ನಿಜಕ್ಕೂ ಗಣನೀಯವಾಗಿರತಕ್ಕಂತಹ ಬದಲಾವಣೆ.
ಹ್ಮ್
ಯಾಕೆಂದ್ರೆ ನಾನು ಅದಕ್ಕಿನ್ನ ಹೌದು ಹೌದು ನಾವು ಈ ನಾನೇ ಖುದ್ದು ಈ ಹಿಂದೆ ನಾನೇ ಖುದ್ದು ಈ ಹಿಂದೆ ಹೋದಾಗ ನಾನು ನೋಡಿದ ಗಂಗೆಗೂ ಮೋದಿಯವರು ಪ್ರಧಾನಮಂತ್ರಿಯಾಗಿ ಒಂದು ನಾಲ್ಕು ಮೂರು ಎರಡು ಮೂರು ವರ್ಷದ ನಂತರ ನಾನು ಹೋದಾಗ ನೋಡಿದ ಗಂಗೆಗೂ ಬಹಳ ವ್ಯತ್ಯಾಸ ಉಂಟು.
ನಿಜ. ಸ್ವಚ್ಛತೆಗೆ ಬಹಳ ಆದ್ಯತೆಯನ್ನು ನೀಡಲಾಗಿದೆ. ಯಾಕಂದ್ರೆ ಮೊದ್ಲೆಲ್ಲ ಹೋದ್ರೆ ಗಂಗಾ ನದಿಯಲ್ಲಿ ನಾವು ಸ್ನಾನ ಮಾಡಿದ್ರು ಕೂಡ ಹ್ಮ್ ಹ್ಮ್ ಹ್ಮ್
ಬಹಳ ಬಹಳ ವ್ಯತ್ಯಾಸ ಇದೆ. ಮತ್ತೆ ಮೊನ್ನೆ ಮತ್ತೆ ಪುನಃ ನಾನು ನನ್ನ ಒಂದು ಯೂಟ್ಯೂಬ್ ಚಾನೆಲ್ಗೆ ಒಂದು ವಿಡಿಯೋ ಮಾಡ್ಲಿಕ್ಕೆ ಹೋದಾಗ ಆವಾಗ ಕೂಡ ನೋಡಿದ್ದೇನೆ, ಬಹಳ ವ್ಯತ್ಯಾಸ ಆಗಿದೆ. kashi ವಿಶ್ವನಾಥನ ಸನ್ನಿಧಾನದಲ್ಲಿ ಅಲ್ಲಿ ಸುತ್ತಮುತ್ತಲು ಬಹಳ ದೊಡ್ಡದಾಗಿ ದೇವಸ್ಥಾನವನ್ನು ಕಟ್ತಾ ಇದ್ದಾರೆ. kashi ನಿಮಗೆ ಏನಂತಂದ್ರೆ ಪುರಾಣ ಪ್ರಸಿದ್ಧವಾದಂತಹ ನಗರ. ಅಂದ್ರೆ ಈಗ ನಾವೇನೀಗ ಬೆಂಗಳೂರು ಮಹಾನಗರ ಪಾಲಿಕೆ ಅಥವಾ ಬೆಂಗಳೂರು ಮಹಾನಗರ ಅಂತ ಕರಿತಿದ್ವಲ್ಲ ಕರಿತೀವಲ್ಲ ಈಗ, ಇಂತಹ ಒಂದು ನಗರ ಅನ್ನುವಂತಹ ಶಬ್ದ kashi ಯಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಇತ್ತು ಅಂತ.
ಹೌದು. ಹ್ಮ್ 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 ಹ್ಮ್
ಭಾರತದಲ್ಲಿ ಹೆಚ್ಚು ಕಡಿಮೆ ಮೊದಲ ನಗರ ಆಗಿರಬಹುದೇನೋ ಅದು.
ಹೌದು.
ಯಾಕೆಂದ್ರೆ ಈಗಲೂ ಸಹ ಅಷ್ಟು ಸಾವಿರಾರು ನೂರಾರು ಸಾವಿರಾರು ವರ್ಷಗಳಿಂದ ಅದು ನಗರ ಅನ್ನುವ ಪ ಪಟ್ಟವನ್ನು ಅದನ್ನು ಉಳಿಸ್ಕೊಂಡು ಬಂದಂತಹ ಒಂದು ಜಾಗ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಿಮಗೆ ಪ್ರತಿಯೊಂದು ಏನು kashi ಗೆ ಹೋದ್ರೆ ನಿಮಗೆ ಶುದ್ಧಿ ಅಶುದ್ಧಿ ಮಡಿ ಮೈಲಿಗೆ ಇವೆಲ್ಲ ಇಲ್ಲ.
ಹ್ಮ್ ಹ್ಮ್
ಅದು ಈಶ್ವರನ ಸನ್ನಿಧಾನ, ಅಲ್ಲಿ ಭಕ್ತಿಯ ಪರಾಕಾಷ್ಠೆ ಅಲ್ಲೇನಿದ್ರುವೆ.
ಹ್ಮ್ ಹ್ಮ್ ನಿಜ ನಿಜ ನಿಜ.
ಗಂಗಾ ನದಿಯ ವಿಶೇಷತೆ ಏನು ಅಂದ್ರೆ, ಹೊರಗಡೆ ಕೊರೆಯುವ ಚಳಿ ಇದ್ದಾಗ ಗಂಗೆ ಬೆಚ್ಚಗೆ ಇರ್ತಾಳೆ, ಹೊರಗಡೆ ಸುಡುವ ಬಿಸಿಲಿದ್ದಾಗ ಗಂಗೆ ತಣ್ಣಗಿರ್ತಾಳೆ.
ಹೌದು. ಹ್ಮ್
ನಾನು ಅನುಭವಿಸಿದ್ದೆ, ನಾವು ಗಂಗಾ ಸ್ನಾನವನ್ನು ಮಾಡಿ ನಾನು ಹೇಳ್ತಾ ಇರುವಂತಹದ್ದು ಈ ಮಾತನ್ನ.
ಹ್ಮ್ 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 ಹ್ಮ್
ನನ್ನ ಬಹಳ ಸ್ನೇಹಿತರಾಗಿರ್ತೋ ಮಿತ್ರರು, ನನ್ನ ಪವನ್ ಒಡೆಯರ್ ಅಂತ ನನ್ನ ಫಿಲಂ ಡೈರೆಕ್ಟರ್, ಅವರು ನಾನು ಒಟ್ಟಿಗೆ ಹೋಗಿದ್ದಾಗ ಬಹಳ ಅದ್ಭುತವಾಗಿತ್ತು ಆ ಒಂದು ಸನ್ನಿವೇಶ.
ಹ್ಮ್ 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 ಹ್ಮ್
ಸ್ನಾನ ಎಲ್ಲರೂ ಸಹ ನಾನು ವೀಕ್ಷಕರಲ್ಲೂ ಪ್ರಾರ್ಥನೆ ಮಾಡ್ಕೊಳ್ಳಿ, ನೀವು ಹೋಗ್ಬೇಕು, ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು. ಜೀವನದ ಪರಮೋಚ್ಚ ಒಂದು ಕೊನೆಯ ಒಂದು ಇದೇನಪ್ಪ ಅಂದ್ರೆ ಗಂಗಾ ಒಂದು ಕಾಶಿ ವಿಶ್ವನಾಥನ ದರ್ಶನ ಹಾಗೂ ಗಂಗಾ ಸ್ನಾನ. ನಮ್ಮಲ್ಲಿ ಹಿಂದೆ ಕೂಡ ಅದಕ್ಕೇನೆ ಆ ಏನು ಎಲ್ಲ ನಮ್ಮ ಕಾ ನಮ್ಮ ಒಂದು ಜವಾಬ್ದಾರಿಗಳನ್ನೆಲ್ಲ ಮುಗಿಸಿ ಮನುಷ್ಯ ಏನು ಮಾಡ್ತಿದ್ದ, ವೃದ್ಧಾಪ್ಯದಲ್ಲಿ ಅವನಿಗೆ ವಾನಪ್ರಸ್ಥಾಶ್ರಮದಲ್ಲಿ kashi ಯಾತ್ರೆಯನ್ನು ಮಾಡ್ತಿದ್ದ.
ಹೌದು ಹೌದು ಹೌದು.
kashi ಯಾತ್ರೆಗೆ ಹೊರಟರು ಅಂದ್ರೆ ಈಗೆಲ್ಲ ಹೋದಂಗ ಮತ್ತೆ ವಾಪಸ್ ಯಾವ ಬರ್ತೀರಿ ಅಂತ ಕೇಳೋ ಪ್ರಶ್ನೆ ಇರ್ಲಿಲ್ಲ.
ಪ್ರಶ್ನೆ ಇರ್ಲಿಲ್ಲ. ನಿಜ ನಿಜ. ಹೌದು.
ಯಾತ್ರೆ ಅಂದ್ರೆ ಈ ಎಲ್ಲ ಒಂದು ಜವಾಬ್ದಾರಿಗಳನ್ನ ಮುಗಿಸಿದ್ದಾನೆ, ಮೊಮ್ಮಕ್ಕಳಾದಿಗಳನ್ನೆಲ್ಲ ನೋಡಿದ್ದಾನೆ, ಅವನು kashi ಯಾತ್ರೆಯನ್ನು ಮಾಡಿ ತನ್ನ ಈ ಒಂದು ಜೀವನವನ್ನು ಮುಗಿಸ್ತಾನೆ ಅನ್ನೋ ರೀತಿಯಲ್ಲಿ ಇದ್ದಂತಹ ನಮ್ದು ಶ್ರೇಷ್ಠವಾದಂತಹ ಒಂದು ಪದ್ಧತಿ ಅದು.
ಹ್ಮ್
ಹೇಳಿ ಅಮ್ಮ.
ಬಟ್ ಆದ್ರೆ ಈಗ ಈಗ ಆ ಕಾನ್ಸೆಪ್ಟ್ ಬದಲಾಗಿದೆ ಅಂತ ಹೇಳಿ, ಅಂದ್ರೆ ಜೀವನದಲ್ಲಿ ಈ ತರ ನಾವು ಕ ಸರಿ ಇದ್ದಂತ ಸಂದರ್ಭದಲ್ಲಿ ಅಥವಾ ನಾವು ಯಾವುದೇ ಆರೋಗ್ಯ ಹದಗೆಡದ ಸಂದರ್ಭದಲ್ಲೇ ಹೋಗಿ ಅತ್ಯಂತ ಒಂದು ಪವಿತ್ರವಾದ ಕ್ಷೇತ್ರವನ್ನ ನೋಡಬೇಕು ಅಂತ.
ಹೌದು, ಹಾ, ಹೌದು ಹೌದು ಹೌದು. ನಾನು ಇದು ಇದು ನೀವು ಒಳ್ಳೆಯ ಉತ್ತಮವಾಗಿರತಕ್ಕಂತ ಪ್ರಶ್ನೆ ಕೇಳಿದ್ರಿ. ಏನಂದ್ರೆ ನಾನು ಬಹಳ ಈಗ ಇನ್ನು ಈಗೂ ಕಿನ್ನನು ಇನ್ನೂ ಒಂದು ಮೂರು ವರ್ಷದ ಹಿಂದೆ ನಾನು ಉತ್ತರ ಭಾರತ ಯಾತ್ರೆ ಮಾಡಿದಾಗ ಅಲ್ಲಿ ಒಬ್ರು ವಯೋವೃದ್ಧರು ಒಬ್ರು ಸಿಕ್ಕಾಗಿ ಹೇಳಿದ್ರು ಈ ಮಾತನ್ನ, ನೀವು ಬಹಳ ಉತ್ತಮವಾದ ಕೆಲಸ ಮಾಡಿದ್ದೀರಿ, ಬಹಳ ಚಿಕ್ಕ ವಯಸ್ಸಲ್ಲಿ ಬಂದಿದ್ದೀರಿ, ನನ್ನಷ್ಟು ವಯಸ್ಸಾದ್ಮೇಲೆ ಬರ್ತೀರೋ ಇಲ್ವೋ ಕೂಡ ಗೊತ್ತಿಲ್ಲ, ಬರೋಕ್ ಆಗ್ತಾ ಇಲ್ವೋ ಅಂತ ಗೊತ್ತಿಲ್ಲ.
ಹ್ಮ್ ಹಾ ಹ್ಮ್ ಕರೆಕ್ಟ್.
ಆದ್ರಿಂದ ಶರೀರದಲ್ಲಿ ಶಕ್ತಿ ಇದ್ದಾಗ, ಆ ಕೈಕಾಲು ಗಟ್ಟಿ ಇದ್ದು ಒಳ್ಳೆ ಆರೋಗ್ಯ ಇದ್ದಾಗ ದುಡಿಮೆ ಯಾವತ್ತೂ ಇದ್ದಿದ್ದೆ.
ಹ್ಮ್ ಹೌದು.
ಇದು ನಾವು ಯಾವತ್ತೂ ಕ್ಷಣಶಃ ಕಣಶಶ್ಚೈವ ವಿದ್ಯಾಮರ್ಥಂಚ ಸಾಧಯೇತಂತ, ಆ ಕಣತ್ಯಾಗೆ ಕುತೋ ಕುತೋ ಧನಂ ಅಂತ ಹೇಳ್ತಾರೆ.
ಹ್ಮ್
ಅದೇ ರೀತಿಯಲ್ಲಿ ಒಂದೊಂದು ಕ್ಷಣವೂ ನಾವು ದುಡ್ಡು ಮಾಡ್ತಾನೆ ಇರ್ತೇವೆ, ಅದು ಪ್ರಶ್ನೆ ಬೇರೆ.
ಹ್ಮ್ ಹ್ಮ್
ಆದ್ರೆ ಇದನ್ನೆಲ್ಲ ಬಿಟ್ಟು ಎಲ್ಲ ಒಂದು ಸಲ ನಾವು ಈ ತರ ಆ ದರ್ಶನವನ್ನ, ನಮ್ಮ ಭಾರತ ದರ್ಶನವನ್ನು ಮಾಡಬೇಕು. ಭಾರತ ದರ್ಶನ ಮಾಡಿದಾಗ ನೋಡಿದ್ರೆ ಗೊತ್ತಾಗ್ತದೆ. ಅಲ್ಲಿಗೆ ಹೋದಾಗ ದಿವ್ಯ ಅನುಭೂತಿ ಇದೆಯಲ್ಲ, ಅಲ್ಲಿ ಹೋದಾಗ ಬೇರೆ ಏನನ್ನು ನೋಡ್ಲಿಕ್ಕೆ ಹೋಗ್ಬಾರ್ದು.
ಹೌದು.
ಅದು ಏನ್ ಮಾಡಿದ್ರು, ಇದೇನ್ ಮಾಡಿದ್ರು. ನಾವು ಒಂದು ಸನ್ನಿಧಾನಕ್ಕೆ ಹೋಗಿದ್ದೇವೆ, ನಮ್ಮ ಉದ್ದೇಶ ಸ್ಪಷ್ಟವಾಗಿ ಇರ್ಬೇಕು, ದೈವ ದರ್ಶನ ನಮ್ಮ ಉದ್ದೇಶವಾಗಿರ್ಬೇಕು.
ಹ್ಮ್ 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 ಹ್ಮ್
ಮನಸ್ಸು ಶುದ್ಧವಾಗಿ ಇದ್ದು ನಾವು ಹೋಗಿ ಅಲ್ಲಿ ದರ್ಶನ ಮಾಡಿದಾಗ, ಅಲ್ಲಿ ನದಿ ಸ್ನಾನ ಮಾಡಿದಾಗ ನಮ್ಮ ಒಂದು ಯದ್ಭಾವಂ ತದ್ಭವತಿ. ನಾವು ತಪ್ಪುಗಳನ್ನೇ ಹುಡುಕುತ್ತಾ ಹೋದ್ರೆ ನಮಗೆ ಹೇರಳವಾಗಿ ತಪ್ಪುಗಳು ಸಿಗ್ತದೆ.
ಕರೆಕ್ಟ್. ಹೌದು ಹೌದು.
ನಾವು ಉತ್ತಮತೆಯನ್ನ ಹುಡುಕೊಂಡು ಹೋಗ್ಬೇಕು. ನಾವು ಇಲ್ಲಿಂದ ಅಲ್ಲಿಗೆ ಹೋಗಿ ನಾವು ತಪ್ಪನ್ನು ಮಾಡಬಾರದು.
ಹ್ಮ್ ಹ್ಮ್
ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತ.
ಓಕೆ,
ನಾವು ಬೇರೆ ಕಡೆ ಮಾಡಿದ ಪಾಪಗಳನ್ನ ಕಾಶಿಗೆ ಹೋಗಿ ತೊಳ್ಕೊಳ್ಬೇಕು, ನಾವು ಕಾಶಿಗೆ ಹೋಗಿ ಪಾಪ ಮಾಡಬಾರ್ದು.
ಕರೆಕ್ಟ್. ಹೌದು. ಹ್ಮ್
ಅದರಿಂದ ಎಲ್ಲರಿಗೂ ಸಹ ಆ ಕಾಶಿಯ ದಿವ್ಯ ದರ್ಶನ ಬಹಳ ಸಂತೋಷಕರ ವಿಚಾರ.
ಹ್ಮ್
ಅಂದ್ರೆ ಎಷ್ಟು ವರ್ಷಗಳ ನಂತರ ನಮಗೆ ಒಂದು ಅದ್ಭುತವಾದ ಪ್ರಧಾನಿಗಳು ಸಿಕ್ಕಿದ್ದಾರೆ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಒಂದು ದೇಗುಲಗಳು ಇದನ್ನೆಲ್ಲ ಅಭಿವೃದ್ಧಿ ಮಾಡ್ಲಿಕ್ಕೆ ಪಣ ತೊಟ್ಟಿದ್ದಾರೆ. ಕಾಶಿಯೇ ಯಾಕೆ ಅಂತ ಕೇಳಬಹುದು.
ಹಾ
ಕಾಶಿ ನಮ್ಮ ಹೃದಯ, ಭಾರತದ ಹೃದಯವೇ ಕಾಶಿ, ಭಾರತೀಯ ಸಂಸ್ಕೃತಿಯ ಹೃದಯ ಕಾಶಿ.
ಹ್ಮ್ ಹ್ಮ್
ಮೊದಲು ಹೃದಯ ಸರಿ ಮಾಡ್ಕೊಂಡ್ರೆ, ಹಾರ್ಟ್ ಸರಿ ಮಾಡ್ಕೊಂಡ್ರೆ ಇಡೀ ಬಾಡಿ ಸರಿಯಾಗಿರುತ್ತೆ.
ಹ್ಮ್
ಆದ್ರಿಂದ ಹೃದಯ ಭಾಗವಾದಂತಹ ಕಾಶಿಯನ್ನ ಮೊದಲು ಎಲ್ಲ ಸ್ವಚ್ಛ ಕಾರ್ಯಗಳು ಹಾಗೂ ಅಲ್ಲಿ ನಿರ್ಮಾಣ ಕಾರ್ಯಗಳು ಇದೆಲ್ಲ ಸರಿಯಾಗಿ ಆದ್ರೆ ಖಂಡಿತವಾಗಿ ನಮ್ಮ ದೇಶ ಅಭಿವೃದ್ಧಿ ಆಗತ್ತೆ. ಹಿಂದೂ ಧರ್ಮ ಬಹಳ ಚೆನ್ನಾಗಿ ವಿಜೃಂಭಿಸುತ್ತೆ, ಇನ್ನು ಚೆನ್ನಾಗಿ.
ಎಸ್, ಈಗ ಗಂಗಾರತಿ ಬಗ್ಗೆ ಮಾತಾಡೋದಾದ್ರೆ vittal bhat ಅವರೇ, ಒಂದು ರೀತಿಯಂತಹ ವಿಶಿಷ್ಟವಾದ ಉಡುಪುಗಳು ಅಲ್ಲಿ ಪುರೋಹಿತರ ಧರಿಸಿರ್ತಾರೆ ಅಂತ ಹೇಳಿ, ಆಮೇಲೆ ಧೂಪದ ಆರತಿ, ದೀಪದ ಆರತಿ, ಭಜನೆ, ನೃತ್ಯ ಎಲ್ಲವೂ ಕೂಡ ಒಂದು.
ಹೌದು ಹೌದು ಹೌದು. ನಾವು ಆರಾಧನೆ, ಹೌದು, ಉಪಚಾರ ಪೂಜೆ ಅಂತ ಕರಿತೇವೆ ನಾವು ಅದನ್ನ.
ಹಾ
ಉಪಚಾರ ಪೂಜೆಗಳಲ್ಲಿ ಹದಿನಾರು ವಿಧ.
ಹಾ
ಷೋಡಶೋಪಚಾರ ಪೂಜೆ ಅಂತ ಆವಾಹನೆಯಿಂದ ಹಿಡಿದು ಧ್ಯಾನ, ಆವಾಹನಾದಿ ಷೋಡಶೋಪಚಾರ ಪೂಜೆ ಅಂತ ಕರಿತೀವಿ.
ಹೌದು. ಶೋ ಹ್ಮ್ ಹ್ಮ್ ಹಾ
ಅದರಲ್ಲಿ ಅಭಿಷೇಕವೂ ಬರ್ತದೆ, ಅಂದ್ರೆ ಗಂಗೆಗೂ ಗಂಗಾಭಿಷೇಕ ಮಾಡ್ತೇವೆ ಅಂತ.
ಹಾ
ಅಂದ್ರೆ ಈಗ ನಾವು ನಮ್ಮ ನೆಂಟರಿಷ್ಟರನ್ನೆಲ್ಲ ಫೋನ್ ಮಾಡಿ ಕರಿತೇವಲ್ಲ, ನೀವು ಬನ್ನಿ ನಮ್ಮ ಮನೆಗೆ, ಇನ್ವೈಟ್ ಮಾಡ್ತೇವೆ, ಅದೇ ಆವಾಹನೆ.
ಹಾ ಹಾ ಓಕೆ
ಇನ್ವೈಟ್ ಮಾಡಿ ಅವ್ರ ಮನೆಗೆ ಬಂದಾಗ ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಕೂತ್ಕೊಂಡು ಸೋಫಾ ಎಲ್ಲ ಕೊಡ್ತಾರೆ, ಅದನ್ನೇ ಸ್ವಾಗತ, ಕಾಲ್ ತೊಳ್ಕೊಳ್ಳಿ, ಪಾದ್ಯ, ನೀರ್ ಕುಡೀರಿ, ಆಚಮನೀಯ, ಅದೇ ರೀತಿಯಲ್ಲಿ ಸ್ನಾನ ಮಾಡಿ, ಅದೇ ರೀತಿಯಲ್ಲಿ ನಾವು ಅವ್ರಿಗೆ ವಸ್ತ್ರ ಕೊಡ್ತಕ್ಕಂಥದ್ದೆಲ್ಲ ಏನ್ ಕೊಡ್ತೇವೆ ಅದೇ ರೀತಿ ಆರಾಧನೆ ಅಂತ ನಾವು ಮೊದಲಿಂದ ನಾವು ಅತಿಥಿ ದೇವೋಭವ ಅಂತ ಮೊದಲಿಂದ ನಾವು ಆರಾಧನೆಗೆ ಪ್ರಾಮುಖ್ಯತೆ ಕೊಟ್ಟಿರ್ತಕ್ಕಂಥದ್ರಲ್ಲಿ ದೇವಿಯನ್ನ ಇಲ್ಲಿ ಆರತಿಯ ಮುಖಾಂತರವಾಗಿ ನಾವು ದೇವಿಯನ್ನ ಆರಾಧನೆ ಮಾಡ್ತಾ ಇದ್ದೇವೆ.
ಹ್ಮ್ ಹಾ ಹಾ okay fine, okay thank
ಬಹಳ ಪ್ರಮುಖವಾಗಿ ಎಷ್ಟು ಆರ ರಥಾರತಿ ಅಂತ ನೀವು ನೋಡಿರ್ಬೋದು, ಅದನ್ನ ರಥಾರತಿ ಅಂತ ಕರೀತಾರೆ.
ಹಾ ಹೌದು, correct correct correct.
ಗೋಪುರದ ರೀತಿಯಲ್ಲಿ ಉದ್ದಕ್ಕೆ ಇರ್ತದೆ ಆರತಿ. ಆ ಆ ರಥಾರತಿಯಲ್ಲಿ ದೇವಿಗೆ ಆ ದೃಷ್ಟಿಯನ್ನ ತೆಗಿತಕ್ಕಂಥದ್ದು, ದೇವಿಗೆ ಒಂದು ಏನೋ ಒಂದು ಆರಾಧನೆಯನ್ನ ಸಲ್ಲಿಸ್ತಕ್ಕಂಥ ಒಂದು ವಿಧಾನ ಅದು.
Okay fine, thank you Vittal Bhat ಅವರೇ, ನ್ಯೂಸ್ ಏಟೀನ್ ಜೊತೆ ಮಾತನಾಡಿ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ.
ಖಂಡಿತ ಒಳ್ಳೇದಾಗ್ಲಿ ಅಮ್ಮ.